ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ನಮಸ್ಕಾರ. Welcome to Rashmiraj vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗಲ್ಲಿ ನಾವು ಹೋಗೋಣ ಬನ್ನಿರಿ ನಮ್ಮ ಸೇಂಟ್ ಲೂಯಿಸ್ನ ಗಣೇಶನ ದೇವಸ್ಥಾನಕ್ಕೆ. ನಮ್ಮ ಗಣೇಶ ದೇವಸ್ಥಾನದಲ್ಲಿ ಇವತ್ತು ಗಣೇಶನ ವಿಶೇಷ ಪೂಜೆ ಅದ. ನೋಡ್ತಿರ್ಬೋದು ನೀವೆಲ್ಲ. ನೋಡ್ರಿ, ಗಣೇಶನಿಗೆ ಹೂಮಾಲೆ, ಗರ್ಕೆ ಮಾಲೆ ಎಷ್ಟು ಚೆಂದಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ದೇವರುಗಳನ್ನು ಕೂಡ ಅಷ್ಟೇ ಚೆಂದಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಬರೀ ಗಣೇಶನ ವಿಗ್ರಹ ಮಾತ್ರ ಅಲ್ಲ, ಬೇರೆ ಬೇರೆ ದೇವರ ವಿಗ್ರಹಗಳನ್ನು ಸ್ಥಾಪಿಸಿದ್ದಾರೆ. ಇವಾಗ ನೀವು ನೋಡ್ತಿರ್ಬೋದು ನೋಡಿ, ಈಶ್ವರನ ಮುಂದೆ ನಂದಿನೂ ಕೂಡ ಇದೆ. ದೇವಿ ವಿಗ್ರಹ, ಕಾರ್ತಿಕೇಯ ಸ್ವಾಮಿ, ಶ್ರೀ ವೆಂಕಟೇಶ್ವರ ಸ್ವಾಮಿ. ನೋಡ್ರಿ, ಚಿಕ್ಕ ಚಿಕ್ಕ ಪಂಚಲೋಹದ ವಿಗ್ರಹಗಳನ್ನು ಎಷ್ಟು ಚೆಂದಾಗಿ ಪೂಜೆ ಮಾಡಾರ. ಶ್ರೀರಾಮ ಪರಿವಾರ, ಶ್ರೀ ಅಯ್ಯಪ್ಪ ಸ್ವಾಮಿ. ನೀವು ಅನ್ಕೋತಿರ್ಬೇಕು, ಯಾಕೆ ಗಣೇಶ ದೇವಸ್ಥಾನದಲ್ಲಿ ಎಲ್ಲ ದೇವರ ವಿಗ್ರಹಗಳನ್ನು ಇಟ್ಟಾರ ಅಂಥೇಳಿ. ಯಾಕಂದ್ರೆ ಎಲ್ಲ ಸಮುದಾಯದ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂಥೇಳಿ ಒಂದೇ ದೇವಸ್ಥಾನದಲ್ಲಿ ಎಲ್ಲ ವಿಗ್ರಹಗಳನ್ನ ಇಟ್ಟಿರ್ತಾರೆ ಇಲ್ಲಿ. ಈ ಸೈಡಲ್ಲಿ ನೋಡ್ರಿ, ಉತ್ಸವ ಮೂರ್ತಿ ದೇವತಾಸ್ನ ನೀವು ಕಾಣಬಹುದು. ಮತ್ತು ಈ ಸೈಡ್ ನೀವು ನೋಡ್ತೀರಿ ಪೂಜೆ ಶ್ರೀ ಮಹಾಪೇರಿಯಾವ ದೇವ್ರನ್ನ. ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು. ಶ್ರಾವಣದಲ್ಲಿ ಏನೇನೋ ಅಭಿಷೇಕ ಇದೆ, ಹೋಮ ಆಗಲಿ, ಸಹಸ್ರನಾಮಾವಳಿ ಆಗಲಿ, ಏನೇ ಇವೆಂಟ್ಸ್ ಇದ್ರೂ ಈ ಡಿಸ್ಪ್ಲೇ ಬೋರ್ಡಲ್ಲಿ ಹಾಕಿರ್ತಾರೆ. ಇವತ್ತಿನ ಗಣೇಶನ ವಿಶೇಷ ಪೂಜೆ ಅಂದರೆ ಸೇಂಟ್ ಲೂಯಿಸ್ ಗಣೇಶ ಟೆಂಪಲ್ನ ಐದನೇ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ವಿಶೇಷವಾದ ಹೋಮ, ಹವನ ಮತ್ತು ವಿಶೇಷವಾದ ಭಕ್ತಿಪೂರ್ವಕ ಪೂಜೆಯನ್ನು ಸಲ್ಲಿಸಲಾಯಿತು.
ನಿಮಗೆಲ್ರಿಗೂ ಗಣೇಶನ ದರ್ಶನ ತಗೊಂಡು ಖುಷಿ ಆಯ್ತಂತ ಅನ್ಕೋತೀನಿ. ನಮ್ಮೆಲ್ಲರ ಮೇಲೇನೂ ಗಣೇಶನ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತ ಅಂದ್ಕೊಂಡು ಸರ್ವೇ ಜನ ಸುಖಿನ ಭವತು. ಎಲ್ಲೇ ಇರಿ, ಆರಾಮಾಗಿರಿ, ನಮ್ಮ ಸಂಸ್ಕೃತಿನ ಮರೆಯದಿರಿ. ನಮ್ಮ ಗಣೇಶನ ದೇವಸ್ಥಾನದಲ್ಲೇ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾವೆಲ್ಲರೂ ಸಾಯಿಬಾಬಾ ದರ್ಶನವನ್ನು ಕೂಡ ಮಾಡೋಣ. ನನ್ನ ಪ್ರೀವಿಯಸ್ ನ್ಯೂಯಾರ್ಕ್ ವ್ಲಾಗ್ಗಳನ್ನು ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ. ಹೋಪ್ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಎಲ್ಲರೂ ಶ್ರಾವಣ ಮಾಸದ ಹಬ್ಬವನ್ನು ಆಚರಿಸ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.